ಮಹಿಳೆಯರ ಮೇಲೆ ಏನ್ ದೌರ್ಜನ್ಯ ನಡೀತಿದೆ, ಏನು ಬೆಳಗಾಂನಲ್ಲಿ ಮಂಟೂರಿ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಒಬ್ಬ ಮಹಿಳೆಯನ್ನ ವಿವಸ್ತ್ರಗೊಳಿಸಿದ್ದಾರೆ. ಅದ್ರ ಬಗ್ಗೆ ಇನ್ನ ಏನು ತನಿಖೆಯನ್ನ ಮಾಡ್ತಾನೆ ಇದ್ದಾರೆ. ಇನ್ನ ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕು. ಹಾಗೆ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಕ್ಷಿಣ ಇದರಲ್ಲಿ ಬೆಳ್ತಂಗಡಿ ಅನ್ನೋ ಒಂದು ಗ್ರಾಮದಲ್ಲಿ ಇದೇ ರೀತಿ ಒಬ್ಬರ ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿ ದ ದೊಡ್ಡಬಳ್ಳಾಪುರದಲ್ಲೂ ಕೂಡ ಇದೇ ರೀತಿ ಒಂದು ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ. ಹಾಗೆ ಕೆಂಗೇರಿನಲ್ಲಿ ಒಂದು ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ. ಈ ರೀತಿ ಪ್ರತಿ ವರ್ಷ ಹತ್ತು ಸಾವಿರ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಮುನ್ನೂರ ಐವತ್ನಾಲ್ಕು ಬಿ ಸೆಕ್ಷನ್ ಪ್ರಕಾರ ಮಹಿಳೆ ಮೇಲೆ ದೌರ್ಜನ್ಯ ಆಗಿರುವುದು ಮಹಿಳೆಯನ್ನ ಮಹಿಳೆಯ ಒಂದು ಧಕ್ಕೆಯನ್ನ ಮಹಿಳೆಯ ಒಂದು ಇದಕ್ಕೆ ಧಕ್ಕೆಯನ್ನ ತಂದಿರೋದ್ರಿಂದ ಅವರಿಗೆ ಸರಿಯಾದ ರೀತಿ ಮಾಹಿತಿ ಕೊಡದೆ ಅವರನ್ನ ಈ ರೀತಿ ವಿವಸ್ತ್ರಗೊಳಿಸಿ ತಂದಿದ್ರು ಕೂಡ ಯಾವುದೇ ರೀತಿಯಂತಹ ಒಂದು ಅವರಿಗೆ ಶಿಕ್ಷೆಯನ್ನು ಒಳಪಡಿಸದೆ ಮೂರು ವರ್ಷದಿಂದ ಏಳು ವರ್ಷದವರೆಗೆ ಶಿಕ್ಷೆ ಇದೆ. ಆ ಶಿಕ್ಷೆಯನ್ನು ಒಳಪಡಿಸಬೇಕು, ಅವರಿಗೆ ಸರಿಯಾದ ಒಂದು ಇದನ್ನ ಕೊಡಬೇಕು. ಮಹಿಳೆಯರ ಪರವಾಗಿ ಇರ್ತೀನಿ ಅಂತ ಬರೀ ರಾಜ್ಯ ಸರ್ಕಾರ ಹೇಳ್ತಿದೆ ಹೊರತು ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ಳಿಲ್ಲ ಕೈಗೊಳ್ತಿಲ್ಲ. ಇಲ್ಲಿ ಎಷ್ಟು ಒಂದು ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ ಅಂತ ಎಷ್ಟೋ ಪ್ರಕರಣಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ. ಆ ದಾಖಲೆಗಳಲ್ಲಿ ಎಷ್ಟು ಸುಳ್ಳು ಮತ್ತು ಎಷ್ಟು ಸರಿಸಮಾನವಾಗಿದೆ, ಎಷ್ಟು ಪ್ರಕರಣಗಳನ್ನ ಇವರು ಶಿಕ್ಷೆಗೆ ಒಳಪಡಿಸಿದ್ದಾರೆ, ಆದ ವಿಕೃತವಾದಂತ ಮಾಹಿತಿಯನ್ನ ಅವರು ಕೊಡ್ತಾ ಇಲ್ಲ. ದೌರ್ಜನ್ಯದ ಮಾಹಿತಿಯನ್ನ ರಾಜ್ಯ ಸರ್ಕಾರ ಕೊಡಬೇಕು. ಎಷ್ಟು ಮಹಿಳೆಯರಿಗೆ ನೀವು ದೌರ್ಜನ್ಯ ಆಗಿರೋರಿಗೆ ಶಿಕ್ಷೆಯನ್ನ ನೀವು ವಿಧಿಸಿದ್ದೀರಾ ಅನ್ನೋ ಒಂದು ಮಾಹಿತಿಯನ್ನ ಕೊಡಿ ಅಂತ ಹೇಳಿ ನಾವು ಇವತ್ತು ಮಹಿಳಾ ಆಯೋಗಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ ಅವರಿಗೆ ಒಂದು ನ್ಯಾಯವನ್ನು ಒದಗಿಸ್ಬೇಕಂತ ಹೇಳಿ ನಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.